Hi everyone, welcome back to Spardha Puta Academy. Today we are going to discuss about in and into. So ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾರ್ಥಿಗಳೇ, ನಾವು ಸಾಕಷ್ಟು ಎಕ್ಸಾಮ್ಸ್ಗಳಲ್ಲಿ ನೋಡಿರ್ತೀವಿ ಇನ್ ಮತ್ತು ಇಂಟು ಬಳಸ್ತಕ್ಕಂಥ ರೀತಿ, ಅಂದರೆ ಇವುಗಳ ಯೂಸೇಜಲ್ಲಿ ನಮಗೆ ಸಾಕಷ್ಟು ಕನ್ಫ್ಯೂಷನ್ ಇರ್ತದೆ. ಸೊ ಆ ಒಂದು ಕನ್ಫ್ಯೂಷನ್ಸ್ನ ಇವತ್ತು ನಾವು ಈ ಒಂದು ವಿಡಿಯೋನಲ್ಲಿ ದೂರ ಮಾಡ್ತಾ ಹೋಗೋಣ. ಸೊ ಇನ್ ಎಲ್ಲಿ ಬಳಸಬೇಕು ಮತ್ತು ಹಾಗೇನೆ ಇಂಟು ಎಲ್ಲಿ ಬಳಸಬೇಕು ಅನ್ನುವಂಥದ್ರ ಬಗ್ಗೆ ನೋಡೋಣ. ನೋಡಿ, ಇಲ್ಲಿ ನಾವು ನಾಲ್ಕು ಕ್ವಶನ್ಸ್ಗಳನ್ನು ತಂದಿದ್ದೀವಿ. ಈ ನಾಲ್ಕು ಕ್ವಶನ್ಸ್ಗಳ ಮೂಲಕ ಇನ್ ಮತ್ತು ಇನ್ ಮತ್ತು ಇಂಟು ಬಗ್ಗೆ ಇರ್ತಕ್ಕಂಥ ಡೌಟ್ಸ್ನ ಕ್ಲಿಯರ್ ಮಾಡೋಣ ಒಂದೊಂದಾಗಿ. ನೋಡಿ, ಕ್ವಶನ್ ನಂಬರ್ ಫಸ್ಟ್ ಈ ರೀತಿ ಇದೆ ನೋಡಿ, ನಿಮ್ಮ ಒಂದು ಸ್ಲೈಡಲ್ಲಿ ನೋಡಿ. The dog dash dash the well ಅನ್ನುವಂಥದ್ದು. ಸೊ ಇಲ್ಲಿ dog dash dash the well ಅಂತಕ್ಕಂಥ ಈ ಒಂದು ಸೆಂಟೆನ್ಸಲ್ಲಿ ಇಲ್ಲಿ ಈ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ನಾವು ಇನ್ ಬಳಸ್ಬೇಕು ಅಥವಾ ಇಂಟು ಬಳಸ್ಬೇಕು ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಎದುರಿಗೆ ಬ ಬರುವಂಥದ್ದು. ಸೊ ಇಲ್ಲಿ ನಾವೇನು ಬಳಸ್ಬೇಕಂದ್ರೆ ಇಲ್ಲಿ ನೋಡಿ, the dog dash dash well ಅಂತಕ್ಕಂಥದ್ದು. ಇಲ್ಲಿ ಡಾಗ್ ಏನು ಮಾಡ್ತಿದೆ, ಹೊರಗಡೆಯಿಂದ ಬಂದು ಏನು ಮಾಡ್ತಿದೆ, ವೆಲ್ಲಲ್ಲಿ ಬೀಳ್ತಿದೆ, ಹೌದಿಲ್ಲ? ಡಾಗ್ ಹೊರಗಡೆಯಿಂದ ಬರ್ತಾ ಇದೆ, ಹೌದಿಲ್ಲ? ಸೊ ಈ ರೀತಿ ಬಂದು ಬಂದು ನೆಕ್ಸ್ಟ್ ಎಲ್ಲಿ ಬೀಳ್ತಿದೆ, ವೆಲ್ಲಲ್ಲಿ ಬೀಳ್ತಾ ಇದೆ. ಸೊ ಅಲ್ಲಿ ನಾವೇನು ನೋಡ್ತೀವಿ, ಮೂಮೆಂಟನ್ನು ನೋಡ್ತೀವಿ, ಹೌದಿಲ್ಲ? ಸೊ ಅಲ್ಲಿ ಮೂಮೆಂಟನ್ನು ನೋಡೋದ್ರಿಂದ ನಾವೇನು ಬಳಸಬೇಕು, ಇಂಟು ಅನ್ನು ಬಳಸಬೇಕು. ಸೊ ಯಾವಾಗ ಅಲ್ಲಿ ಮೂಮೆಂಟ್ ಇರ್ತದೋ ಆ ಒಂದು ಫಿಲ್ ಇನ್ the blanks ಆಗಿರ್ಬೋದು, ಆ ಸೆಂಟೆನ್ಸ್ ಆಗಿರ್ಬೋದು, ಅವಾಗ ನಾವೇನು ಬಳಸಬೇಕು, ಇಂಟು ಅನ್ನು ಬಳಸಬೇಕು. ಒಂದು ವೇಳೆ ಅದು ಕಾನ್ಸ್ಟಂಟ್ ಆಗಿತ್ತು ಅಂದರೆ ಅಲ್ಲಿ ನಾವು ಇನ್ನನ್ನು ಬಳಸಬೇಕು. ಎರಡು ಕೂಡ ಒಳಗೇನೆ, ಇನ್ನಂದ್ರೂ ಕೂಡ ಒಳಗೆ, ಇಂಟು ಕೂಡ ಒಳಗೆ. ಅಲ್ಲಿ ಮೂಮೆಂಟ್ ಇರಲಿಲ್ಲ ಅಂದರೆ ಇನ್ನನ್ನು ಬಳಸಬೇಕು, ಮೂಮೆಂಟ್ ಇತ್ತಂದರೆ ಇಂಟು ಅನ್ನು ಬಳಸಬೇಕು. This is a simple difference between in and into ಅನ್ನುವಂಥದ್ದು. ಸೊ ನೋಡಿ, question number two, the sugar is dash dash the box ಅನ್ನುವಂಥದ್ದು. ಸೊ ಇಲ್ಲಿ ಶುಗರ್ ಎಲ್ಲಿದೆ, ಶುಗರ್ ಎಲ್ಲಿದೆ, ಬಾಕ್ಸಲ್ಲಿದೆ. ಸೊ ಇಲ್ಲಿ ಮೂಮೆಂಟ್ ಇಲ್ಲ, ಆಲ್ರೆಡಿ ಬಾಕ್ಸಲ್ಲಿ ಇದೆ ಶುಗರ್. ಸೊ ಹಾಗಾಗಿ ನಾವಿಲ್ಲಿ ಇನ್ನನ್ನು ಫಿಲ್ ಮಾಡ್ತೀವಿ. ಸೊ ನೋಡಿ, ನೆಕ್ಸ್ಟ್ ನೋಡಿ, question number three, the milk dash dash the bottle ಅನ್ನುವಂಥದ್ದು ಕ್ವಶನ್ ನಂಬರ್ ಥರ್ಡ್. ಸೊ ಇಲ್ಲಿ ಇಲ್ಲಿ ನಾವು ಏನು ಫಿಲ್ ಮಾಡಬೇಕು ನೋಡಿ, the milk dash dash the bottle. So ಬಾಟಲಲ್ಲಿ already milk ಇದೆ, ಸೊ ಹಾಗಾಗಿ ಇಲ್ಲಿ ಕೂಡ ನಾವು ಇನ್ನನ್ನು ಬಳಸ್ತೀವಿ. ಸೊ ನೆಕ್ಸ್ಟ್ ನೋಡಿ, fourth one, he is entering dash dash the hall ಅನ್ನುವಂಥದ್ದು. ಸೊ ಇಲ್ಲಿ ನೋಡಿ, ಅವನೇನು ಮಾಡ್ತಾನೆ, ಎಂಟರಿಂಗ್ ಮಾಡ್ತಾನೆ. ಯಾವ ಕಡೆಗೆ, ಹಾಲ್ ಕಡೆಗೆ ಎಂಟರ್ ಮಾ ಆಗ್ತಿದ್ದಾನೆ. ಸೊ ಹಾಲಲ್ಲಿ ಎಂಟರ್ ಆಗ್ತಿದ್ದಾನೆ ಅಂದ್ರೆ ಅರ್ಥ ಏನಪ್ಪ ಅಂದರೆ ಇಲ್ಲಿ ಇಲ್ಲಿ ಕೂಡ ಹಾಗೇನೆ ಮೂಮೆಂಟ್ ಇರ್ತಕ್ಕಂಥದ್ದು. ಸೊ ಈ ರೀತಿ ನಡೆದ ನಡೆ ನಡೆಯುತ್ತಾ ಬಂದು ಹಾಲ್ಗೆ ಏನಾಗ್ತಾನೆ, ಎಂಟರ್ ಆಗ್ತಾನೆ. ಸೊ ಹಾಗಾಗಿ ಇಲ್ಲಿ ನಾವೇನು ಬಳಸ್ತೀವಿ, ಇಂಟು ಅನ್ನುವಂತಹ ಒಂದು ವರ್ಡನ್ನು ಬಳಸ್ತೀವಿ, ಇನ್ನು ಬಳಸುವ ಹಾಗಿಲ್ಲ. ಸೊ ಅರ್ಥ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೊಂದ್ಸಲ ಆಯ್ತು ನೋಡಿ, ಇನ್ನನ್ನು ನಾವು ಕಾನ್ಸ್ಟೆಂಟ್ ಆಗಿದ್ದಾಗ ಇನ್ನು ಬಳಸಬೇಕು. ಒಂದು ವೇಳೆ ಅಲ್ಲಿ ಮೂಮೆಂಟ್ ನಮಗೆ ಕಾಣಿಸ್ತಿತ್ತು ಅಂದ್ರೆ ನಾನು ಬಳಸಬೇಕು, ಇಂಟು ಅನ್ನು ಬಳಸಬೇಕು. ಸೊ This is what difference between in in or in and into ಅನ್ನುವಂಥದ್ದು. So thank you everyone.